ಕುರಿತು ರಾಜ್ಯ ಸರ್ಕಾರಕ್ಕೆ ನೀಡಿರುವ ಪರಮ ಅಧಿಕಾರದ ತೀರ್ಪನ್ನು ತಾವು ಸ್ವಾಗತಿಸುವುದೆಂದು ಕೇಳಿ ಒಂದು ವಾರದಲ್ಲಿ ಮೀಸಲಾತಿ ಜಾರಿಗೆ ತಾವು ಮುಂದಾಗಬಹುದೆಂದು ಭಾವಿಸಿದ ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ಅದಕ್ಕೇಕೆ ತಾವು ಮೌನವಹಿಸಿದ್ದೀರಿ ಎನ್ನುವುದು ಅರ್ಥವಾಗುತ್ತಿಲ್ಲ. ನ್ಯಾಯಾಲಯದ ತೀರ್ಪಿಗೆ ಮುನ್ನ ತಾವು ಹಾಗೂ ತಮ್ಮ ಪಕ್ಷವು ಚಿತ್ರದುರ್ಗದ ಲಕ್ಷಾಂತರ ಜನ ಸಮಾವೇಶದಲ್ಲಿ ಘೋಷಿಸಿದಂತೆ ನುಡಿದಂತೆ ನಡೆಯುತ್ತೇವೆ ಎಂಬ ಭರವಸೆ ಈಗ ದಿನ ದಿನ ದೂರವಾಗುತ್ತಿದೆ. ಇದರ ಅರ್ಥ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಿಸಿದಂತೆ ದ್ವಂದ್ವ ಸಮುದಾಯಗಳ ಮಧ್ಯೆ ಪರ ವಿರೋಧದ ಪರಸ್ಪರವಾದ ವಿವಾದಗಳು ಹೆಚ್ಚಾಗಲಿ, ಈಗಾಗಲೇ ಆರಂಭವಾಗಿ ಸರ್ಕಾರಿ ಉದ್ಯೋಗಗಳ ನೇಮಕಾತಿ ಮುಗಿದು ಖಾಲಿಯಾಗಲಿ, ಮತ್ತೊಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಉದ್ಯೋಗ ಪಡೆದ ಕೆಲ ಬಲಾಢ್ಯ ಸಮುದಾಯಗಳು ಮತ್ತಷ್ಟು ಬಲಿಷ್ಠರಾಗಲಿ, ಅವಕಾಶ ವಂಚಿತ ಬಹುಸಂಖ್ಯಾತರು ಬರಿಗೈಲಿ ಪರದಾಡಲಿ ಎಂಬ ಮನಸ್ಥಿತಿ ತಾವು ಶರಣಾಗಿದ್ದೀರಿ ಎಂಬ ಆತಂಕ ತಳ ಸಮುದಾಯಗಳಲ್ಲಿ ಹಾಸುಹೊಕ್ಕಿದೆ. ಬಿಜೆಪಿ ಸರ್ಕಾರ ಒಳ ಮೀಸಲಾತಿ ತಾರತಮ್ಯವನ್ನು ಸರಾಸಘಾಟವಾಗಿ ತಿರಸ್ಕರಿಸಿ ಜಾತ್ಯತೀತ ಮನೋಭಾವದ ಕಾಂಗ್ರೆಸ್ ಪಕ್ಷವನ್ನು ಅಧಿಕ ಸ್ಥಾನಗಳಲ್ಲಿ ಗೆಲ್ಲಿಸಿ ಸ್ಥಿರ ಸರ್ಕಾರವನ್ನು ಸ್ಥಾಪಿಸಲು ನಮ್ಮ ಸಮುದಾಯ ಹಿರಿಯರು ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಇದರ ಆಚೆಯೂ ತಾವು ಅಧಿಕಾರ ಸ್ವೀಕರಿಸಿದ ನಂತರ ತಮ್ಮ ಪಕ್ಷ ಘೋಷಿಸಿದಂತೆ ಪಂಚ ಗ್ಯಾರಂಟಿಗಳಿಗೆ ನಮ್ಮ ಸಮುದಾಯದ ಸಾವಿರಾರು ಕೋಟಿಗಳ ಅನುದಾನವನ್ನು ಬಳಕೆ ಮಾಡಿದಾಗಲೂ ಅತ್ಯಂತ ಸಹನೆಯಿಂದ ಸಹಿಸಿಕೊಂಡಿದ್ದಾಗಿದೆ. ಇಷ್ಟೆಲ್ಲ ತ್ಯಾಗಗಳನ್ನು ನಾವು ಸೂಕ್ಷ್ಮವಾಗಿ ಅರ್ಥೈಸಿಕೊಂಡು ಸರ್ವೋಚ್ಚ ನ್ಯಾಯಾಲಯದ ಐತಿಹಾಸಿಕ ತೀರ್ಪನ್ನು ಜಾರಿ ಮಾಡಲು ಮುಂದಾಗುತ್ತಿಲ್ಲ ಎಂಬ ಆತಂಕ ನಮ್ಮ ಸಂವಿಧಾನ ಪರ ಕಾಳಜಿ ಹಾಗೂ ಸಾಮಾಜಿಕ ನ್ಯಾಯದ ವ್ಯಾಕರಣದ ಪರಿಕಲ್ಪನೆ ತಮ್ಮ ಘೋಷವಾಕ್ಯದೊಂದಿಗೆ ನುಡಿದಂತೆ ನಡೆಯುತ್ತೇವೆ ಎನ್ನುವ ಶಪಥ ನಮ್ಮ ಸಮುದಾಯದ ಪಾಲಿಗೆ ಶಾಪವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳ ಕಾಲ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದ ಸುದೀರ್ಘ ವಿಚಾರಣೆ ನಂತರವೇ ಸಾಮಾಜಿಕ ನ್ಯಾಯಕ್ಕೆ ಸ್ಪಷ್ಟ ಗೆಲುವು ದೊರೆಯಿತು. ಎರಡು ತಿಂಗಳ ಗತಿಸಿದರೂ ತಾವುಗಳು ಮತ್ತೊಂದು ಸಮಿತಿಯ ನೇಮಕವೆಂಬ ಕಾಲಹರಣ ಮತ್ತೊಂದು ಸುತ್ತಿನ ವಿಳಂಬಕ್ಕೆ ದಾರಿ ಮಾಡಿ ಕುಳಿತಿರುವುದು ಯಾವ ಸೀಮೆಯ ನ್ಯಾಯ ಎನ್ನುವುದನ್ನು ಸಾರ್ವಜನಿಕವಾಗಿ ಪ್ರಕಟಿಸಿ ಬಿಡಿ. ಕಳೆದ ಮೂವತ್ತು ವರ್ಷಗಳಿಂದ ಆಯೋಗದ ರಚನೆಗಾಗಿ, ರಚನೆಯಾದ ಆಯೋಗದ ಅನುದಾನಕ್ಕಾಗಿ, ಅನುದಾನದ ನಂತರ ಆಯೋಗವು ನೀಡಿದ ವರದಿಯ ಶಿಫಾರಸಿಗಾಗಿ ಇದೀಗ ಸರ್ವೋಚ್ಚ ನ್ಯಾಯಾಲಯದ ಐತಿಹಾಸಿಕ ತೀರ್ಪನ್ನು ಅನುಷ್ಠಾನಕ್ಕಾಗಿ ಎಷ್ಟು ತಲೆಮಾರುಗಳು ಬೀದಿಗೆ ನಿಂತು ಹೋರಾಡಬೇಕೆನ್ನುವುದು ತಾವುಗಳು ಖಾತರಿಪಡಿಸಿ ಎಂದು ಈ ಜನಾಂದೋಲನದ ಮೂಲಕ ಆಗ್ರಹಪಡಿಸುತ್ತಿದ್ದೇವೆ.